hukkeri ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ದಾಳಿ, ನಲವತ್ತು ಕೆಜಿ ಶ್ರೀಗಂಧ ವಶಕ್ಕೆ. ಹೌದು, ಬೆಳಗ್ಗೆ ನಾಲ್ಕು ಗಂಟೆ ಸುಮಾರಿಗೆ K A five one M K seven eight two one ಸಂಖ್ಯೆಯ ಸ್ವಿಫ್ಟ್ ಡಿಸೈರ್ ವಾಹನದಲ್ಲಿ ನಲವತ್ತು ಪಾಯಿಂಟ್ ಆರುನೂರ ಐದು ಕೆಜಿ ಶ್ರೀಗಂಧ ಸಾಗಿಸುತ್ತಿದ್ದ ವಾಹನವನ್ನ ಬೆನ್ನತ್ತಿ ಹಿಡಿದ ಅರಣ್ಯ ಇಲಾಖೆ ಅಧಿಕಾರಿಗಳು. ರಾತ್ರಿಯ ವೇಳೆ ಶ್ರೀಗಂಧ ಸಾಗಿಸುತ್ತಿದ್ದರಿಂದ ಕತ್ತಲಿನಲ್ಲಿ ವಾಹನ ಬಿಟ್ಟು ಪರಾರಿಯಾದ ಖದೀಮರು. ಈ ಘಟನೆಯು hukkeri ತಾಲೂಕಿನ ಗುಡಸ್ ಗ್ರಾಮದ ಗುಡ್ಡದ ಲಕ್ಷ್ಮೀದೇವಿ ಮಂದಿರ ಹತ್ತಿರ ಜರುಗಿದೆ. ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ hukkeri ಆರ್ಎಫ್ಒ ಪ್ರಸನ್ನ ಬೆಲ್ಲದ್ ತಂಡ ವಾಹನ ಬಿಟ್ಟು ರಾತ್ರಿ ಕಳ್ಳ ಕಿರಾತಕ ಖದೀಮರು ಪರಾರಿಯಾಗಿದ್ದಾರೆ. ವಾಹನದ ಮೇಲೆ ಯೂಟ್ಯೂಬ್ ಚಾನೆಲ್ನ ಹೆಸರಿನ ಟಿವಿ ಲೆವೆನ್ ಎಂಬ ಹೆಸರಿನ ಚಿತ್ರ ಹಚ್ಚಿಕೊಂಡಿದ್ದ ಕಿರಾತಕರು ಯೂಟ್ಯೂಬ್ ನಕಲಿ ಪತ್ರಕರ್ತ ಶ್ರೀಗಂಧ ಸಾಗಾಣಿಕೆಯಲ್ಲಿ ಆರೋಪಿತರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ವಾಹನದಲ್ಲಿ ಐಡಿ ಒಂದು ದೊರೆತಿದ್ದು, ಪುಂಡಲಿಕ್ ಭಜಂತ್ರಿ ಎಂಬ ಬಾಗಲಕೋಟೆ ಜಿಲ್ಲಾ ರಿಪೋರ್ಟರ್ ಹೆಸರು ಕೂಡ ಇದೆ. ವಿಷ್ಣುಕುಮಾರ್ ನಾಯಕ್, ಉಪವಲಯ ಅರಣ್ಯಾಧಿಕಾರಿ ರಾಮಪ್ಪ ಬಬಲಿ, ಗಸ್ತು ವನಪಾಲಕ ಮತ್ತು ವಲಯದ ಇತರೆ ಸಿಬ್ಬಂದಿಗಳು ಕಾರ್ಯಾಚರಣೆಯ ತಂಡದಲ್ಲಿ ಪಾಲ್ಗೊಂಡಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.